60,000 ಕೊಟ್ಟು ಆಕಳ ತಂದ್ರೆ ಈ ತರ ಮೇವು ತಿಂದು ಆಕಳ ಕೂಡ ಸತ್ತೋಗ್ತಾ ಇದಾವೆ.
ಉದ್ಯೋಗ ಸೃಷ್ಟಿ ಆಗಲ್ಲ ಸರ್, ಇಲ್ಲಿ ಮಶಾನ ಸೃಷ್ಟಿ ಆಗುತ್ತೆ ಸರ್.
ಕೊಪ್ಪಳ ಜಿಲ್ಲೆಯಲ್ಲಿ ಈಗಾಗಲೇ BSPL ಕಾರ್ಖಾನೆ ಮತ್ತು MSPL ಕಾರ್ಖಾನೆಗಳೇ ಮತ್ತೊಂದು ಸ್ಥಾಪನೆಗಳಾಗೋದರ ವಿರುದ್ಧ ಸಾಕಷ್ಟು ಈ ವಿರೋಧ ವ್ಯಕ್ತದ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯ ಗಿಣಿಗೇರಿ ಮತ್ತು ಅಲ್ಲಾನಗರ, ಹಿರೇಬಗನಾಳ, ಚಿಕ್ಕಬಗನಾಳ ಗ್ರಾಮಗಳ ಸುತ್ತ ನಾವು ಸುತ್ತಾಡಿದಾಗ ಅಲ್ಲಿಯ ವಾಸ್ತವ ಸ್ಥಿತಿಯನ್ನ ಆ ಗ್ರಾಮಸ್ಥರು ಹೇಳಿದರು. ಇಲ್ಲಿಯ ಧೂಳಿಂದ, ಫ್ಯಾಕ್ಟರಿಯಿಂದ ಬರ್ತಕ್ಕಂಥ ಧೂಳಿನಿಂದ, ಫ್ಯಾಕ್ಟರಿಯಿಂದ ಬರ್ತಕ್ಕಂಥ ಹೊಗೆಯಿಂದ, ಫ್ಯಾಕ್ಟರಿಯಿಂದ ಆಗ್ತಕ್ಕಂಥ ಒಂದು ಕೆಟ್ಟ ಇದರಿಂದ ಇಲ್ಲಿಯ ರೈತರು ಎಷ್ಟು ಸಂಕಷ್ಟಕ್ಕೆ ಈಡಾಗಿದ್ದಾರೆ ಮತ್ತು ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ ಅನ್ನೋದ್ರ ಬಗ್ಗೆ ಬಹಳಷ್ಟು ತಮ್ಮ ನೋವುಗಳನ್ನು ತೋಡ್ಕೊಂಡಿದ್ದಾರೆ. ಮತ್ತು ರೈತರು ಅವರು ಸಾಕ್ತಕ್ಕಂಥ ಸಾಕು ಪ್ರಾಣಿಗಳಿಗೆ ಈ ಬರ್ತಕ್ಕಂಥ ಧೂಳಿನಿಂದ ಆ ಮೇವುಗಳನ್ನು ಮೇದ ಮೇಲೆ ಅದು ಬರ್ತಕ್ಕಂಥ ಹಾಲನ್ನು ನಾವು ಸೇವನೆ ಮಾಡಿದ್ರೆ ಅದರಿಂದ ಆಗ್ತಕ್ಕಂಥ ನಮ್ಮ ಅನಾರೋಗ್ಯ ಸ್ಥಿತಿ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಅವರು ಮಾಹಿತಿಯನ್ನು ಹೇಳ್ತಿದ್ದಾರೆ, ಅಳಲನ್ನು ತೋಡ್ಕೊಂಡಿದ್ದಾರೆ. ಅದರ ಜೊತೆಗೆ ಕಾಯಿಲೆ ಬಿದ್ದ ಮೇಲೆ ಆಸ್ಪತ್ರೆಗೆ ಹೋದಿರ್ತಕ್ಕಂಥ ಪೇಷಂಟ್ಗಳಿಗೆ ಯಾವ ಕಾರಣಕ್ಕೆ ಈ ಕಾಯಿಲೆಗಳು ಬಂದಂತ ವೈದ್ಯರನ್ನ ಕೇಳಿದಾಗ ಆ ವೈದ್ಯರು ಹೇಳ್ತಕ್ಕಂಥ ಒಂದು ಉತ್ತರ ಏನಂತಂದ್ರೆ, ಕೊಪ್ಪಳ ಜಿಲ್ಲೆಯ ಗ್ರಾಮಸ್ಥರಿಗೆ ಧೂಳಿನಿಂದ ಅಥವಾ ಡಸ್ಟ್ ಇಂದ ಆಗಿರೋ ಕಾರಣದಿಂದಲೇ ಈ ಕಾಯಿಲೆಗಳು ಉದ್ಭವ ಕಾರಣ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿದಾರಂತೆ. ಅದನ್ನೇ ಇಲ್ಲಿಯ ಗ್ರಾಮಸ್ಥರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಈ ನಮ್ಮ ಭಾಗದಲ್ಲಿ ಏನು ಕಾರ್ಖಾನೆಗಳು ಅತಿ ಹೆಚ್ಚಿನ ಉಪಟಳ ಮಾಡ್ತವೆ ಹಾಗೂ ಅತಿ ಹೆಚ್ಚಿನ ಹೊಗೆಯನ್ನು, ವಿಷಾನಿಲಗಳನ್ನು ಹೊರಸೂಸ್ತವೆ. ಇದರಿಂದ ಬೆಳೆ ವಿಪರೀತ ಬೆಳೆ ನಷ್ಟ, ಇಳುವರಿಯಲ್ಲಿ ತೀವ್ರವಾದ ಕುಂಠಿತ, ನಮ್ಮಲ್ಲಿ ಅನಾರೋಗ್ಯ ಅತಿ ಹೆಚ್ಚು ಅನಾರೋಗ್ಯ ಪೀಡಿತ ನಮ್ಮ ಗ್ರಾಮದಲ್ಲೇ ಸಿಗ್ತಾರೆ. ಬೇರೆ ಎಲ್ಲಿ ಆ ಮಟ್ಟಿನ ಪ್ರಮಾಣದಲ್ಲಿ ಬೇರೆ ಕಡೆ ಸಿಗೋದು ಸಹ ತೀರಾ ಕಡಿಮೆ. ಇವತ್ತಿನ ದಿನಮಾನಗಳಲ್ಲಿ ನಾವು ಆಸ್ಪತ್ರೆಗೆ ತೋರ್ಸಕ್ ಹೋದ್ರೆ ಯಾವ ಊರು ಅಂದ್ಬಿಟ್ರೆ ಸಾಕು, ಹಿರೇಬಗನಾಳು ಅಂದ್ಬಿಟ್ರೆ ಸಾಕು, ಅವ್ರಿಗೆ ಅರ್ಥ ಆಗ್ಬಿಡ್ತೀವಿ ಇವ್ರಿಗೆ ಏನು ಕಾಯಿಲೆ ಇದೆ ಅಂತ ಡಾಕ್ಟರ್ಗೆ ಮನದಟ್ಟಾಗುವಷ್ಟರ ಮಟ್ಟಿಗೆ ಇವತ್ತು ಕಾರ್ಖಾನೆಗಳು ನಮ್ಮ ಮೇಲೆ ಪ್ರಭಾವ ಬೀರಿದೆ. ಇವತ್ತು ನಮ್ಮ ಗ್ರಾಮಕ್ಕೆ ಯಾವುದೇ ಬೀಗರು ಬರೋದಾಗ್ಲಿ ಹೋಗೋದಾಗ್ಲಿ ಮಾಡೋಕ್ಕೂ ಅವ್ರಿಗೆ ಭಯ ಆಗ್ಬಿಟ್ಟದೆ. ಒಂದಿನ ಇದ್ರೆ ಒಂದು ವಾರಾನ್ಗಟ್ಲೆ ಅವರು ಹಾಸ್ಪಿಟಲ್ ಇರ್ಬೇಕಪ್ಪ, ನಿಮ್ಮೂರಿಗೆ ಬಂದ್ರೆ ನಾವು ಬರಲ್ಲ ನಿಮ್ಮೂರಿಗೆ ಅನ್ನೋ ಅಷ್ಟ್ರ ಮಟ್ಟಿಗೆ ನಮ್ಮ ತಂಗಿಯರೇ ಬರಕ್ಕೆ ಹಿಂದೇಟ್ ಆಗ್ತಾ ಇದಾರೆ. ಈಗ 2 ದಿನ ಇದ್ಲು ನಮ್ಮ ತಂಗಿ, ಇವತ್ತು ಎಲ್ಲಪ್ಪ ನಿಮ್ಮೂರಾಗ ಇರಕ್ಕಾಗಲ್ಲ ಅಂತ ಹೋಗ್ಬಿಟ್ಲು. ಈಗ ದಾವಣಗೆರೆ ಹತ್ರ ಕೊಟ್ಟಿದ್ದೀವಿ ಅವ್ರಿಗೆ. ಇವತ್ತು ನಮ್ಮ ದನಕರುಗಳು ಈ ತರ ಬೂದಿ ಬಿದ್ದ ಮೇವನ್ನು ತಿಂದು ಎರಡು ಮೂರು ಆಕಳ ಸತ್ತೋಗಿದೆ. 50-60 ಸಾವಿರ ಕೊಟ್ಟು ಆಕಳ ತಗೊಂಬಂದಿದ್ದೀನಿ ನಾನು. ನಾವು ಕೃಷಿಯನ್ನೇ ನಂಬಿ ಬದುಕ್ತಾ ಇರ್ತಕ್ಕಂಥವ್ರು. ಜೊತೆಗೆ ಹೈನುಗಾರಿಕೆ ಮಾಡ್ಬೇಕು ಅಂತಂದ್ರೆ 2-3 ಆಕಳ 50-60 ಸಾವಿರ ಕೊಟ್ಟು ಆಕಳ ತಂದ್ರೆ ಈ ತರ ಮೇವು ತಿಂದು ಆಕಳ ಕೂಡ ಸತ್ತೋಗ್ತಾ ಇದಾವೆ. ಇವತ್ತು ವೈದ್ಯಾಧಿಕಾರಿಗಳು, ಪಶು ಇಲಾಖೆಯವರು ಹೇಳ್ತಾರೆ ನೀವು ಈ ಮೇವನ್ನ ಹಾಕ್ಬೇಡ್ರಿ ಅಂತಂದು. ಹೊರಗಡೆಯಿಂದ ಮೇವು ತಂದು ಹಾಕಿದ್ರು ಅದೇ ಅದ್ರ ಮೇವ್ ಮೇಲೆ ಬಿದ್ದು ಅವು ಅದನ್ನೇ ತಿನ್ಬೇಕಾದಂತ ಪರಿಸ್ಥಿತಿ ಜಾನುವಾರುಗಳಿಗೆ ಬರ್ತಾ ಇದೆ. ಇವತ್ತು ನಮ್ಮ ಗ್ರಾಮಸ್ಥರಿಗೆ ಯಾವುದೇ ರೀತಿಯ ಯುವಕರಿಗೆ ಹೆಣ್ಣು ಕೊಡ್ತಾ ಇಲ್ಲ. ಆಮೇಲೆ ಇಲ್ಲಿದ್ದ ಹೆಣ್ಣು ತಗೊಳಕ್ಕೂ 108 ಸಲ ವಿಚಾರ ಮಾಡ್ಬೇಕಾಗತ್ತೆ. ಏನಪ್ಪ ಯಾವ ರೀತಿ ರೋಗ ಇದೆ ಏನು ಅನ್ನೋ ರೀತಿ. ಇವತ್ತು ಕ್ಯಾನ್ಸರ್ ಇಂದ ವರ್ಷಕ್ಕೆ 2ರಿಂದ 3 ಜನ ಸಾಯ್ತಾ ಇದ್ದಾರೆ. ನಮ್ಮ ಜೊತೆಗಾರ ನಮ್ಮಲ್ಲಿ ಹೋರಾಟ ಮಾಡಿದಂತ ಒಬ್ಬ ಯುವಕ 35ರಿಂದ 36 ವಯಸ್ಸಿನ ಯುವಕ ಕ್ಯಾನ್ಸರ್ ಇಂದ ಸತ್ತೋದ ಮೊನ್ನೆ. ಈಗ 4 ದಿನದಿಂದ ಕ್ಯಾನ್ಸರ್ ಇಂದ ಸತ್ತೋದ. ಇನ್ನು ನಾವು ಎಷ್ಟು ಜನ ಸಾಯ್ತೀವೋ ಗೊತ್ತಿಲ್ಲ. ನಮ್ಮ ಭಾಗದ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ವಿ, ಇದುವರೆಗೂ ಒಂದೇ 1% ಕಾರ್ಖಾನೆಗಳ ಮೇಲೆ ಕ್ರಮ ಆಗಿಲ್ಲ. ಇದನ್ನು ನೋಡಿದ್ರೆ ನಮ್ಮ ಯಾಕೆ ಇಷ್ಟು ತಿರಸ್ಕಾರ ಅಂತ ಗೊತ್ತಾಗ್ತಿಲ್ಲ. ಕಾರ್ಖಾನೆಯ ಮಾನದಂಡಗಳನ್ನು ಅವ್ರು ಒಂದೇ 1% ಅನುಸರಿಸ್ತಾ ಇಲ್ಲ. ತಮ್ಮ ಮನಸ್ಸಿಗೆ ಯಾವ ರೀತಿ ಬೇಕೋ ಆ ರೀತಿ, ಒಂದ್ ರೀತಿ ನಾವು ರೈತರು ಹೆಂಗ ರಾಶಿ ತೂರ್ತೀವಿ ಆ ರೀತಿ ಅವರು ಕರೆ ಬೂದಿನ ತೂರ್ತಾ ಇದ್ದಾರೆ. ನಾವು ಇಲ್ಲಿ ಅಕಸ್ಮಾತ್ ಇಲ್ಲಿ ಹೊರಗಡೆ ಕೂತ್ಕೊಂಡು ಊಟ ಮಾಡಿದ್ವಿ, ರೈತರು ಬಂದು ಇಲ್ಲಿ ಹೊರಗಡೆ ಹೊಲದಲ್ಲಿ ಏನಾದ್ರು ಬುತ್ತಿ ಬಿಚ್ಕೊಂಡು ಊಟ ಕತ್ತಿದ್ರೆ ಆ ಬುತ್ತಿಯಲ್ಲಿ ಕೂಡ ಬಂದು ಕರೆ ಬೂದಿ ಬೀಳುತ್ತೆ. ವಿಧಿ ಇಲ್ಲ, ಅದನ್ನೇ ತಿನ್ಬೇಕು. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ರೋಗ ರುಜಿನಗಳು. ಇವತ್ತು ನನ್ನ ಮಗ 1.5 ವರ್ಷದ ನನ್ನ ಮಗನ ಒಂದು ತಿಂಗಳಿಗೆ ಒಂದ್ಸಲ ಕಂಪಲ್ಸರಿ ನಾನು ಅಡ್ಮಿಟ್ ಮಾಡ್ಲೇಬೇಕು. 3 ದಿನದಿಂದ ಡಿಸ್ಚಾರ್ಜ್ ಮಾಡ್ಸ್ಕೊಂಡ್ ಬಂದಿದ್ದೀನಿ. ಈಗ ಅವ್ನು ಸ್ಕೂಲ್ಗೆ ಹೋಗಿದ್ದಾನೆ ಅಂಗನವಾಡಿಯಲ್ಲಿ. ಹಂಗಾಗಿ ನಮ್ಮ ತಾಯಿಯವ್ರಿಗೆ ಮೊಣಕಾಲು ನೋವು, ಅಸ್ತಮ, ಕೆಮ್ಮು ಕಂಪಲ್ಸರಿ ಅವ್ರನ್ನೂ ತೋರಿಸ್ಬೇಕು. ನಾವು ದುಡಿಯೋದು ಬರೀ ಆಸ್ಪತ್ರೆಗೋಸ್ಕರ ದುಡಿಯೋದಾಗಿದೆ. ಇಲ್ಲಿ ಜೀವನ ತುಂಬಾ ದುಸ್ಥಿರ, ನಾವು ಬದುಕೋದಕ್ಕೆ ಯೋಗ್ಯವಲ್ಲದಂತ ಸ್ಥಳ. ಇವತ್ತು ತುಂಗಭದ್ರಾ ಏನು ನೀರನ್ನ ವರದಿ ಮಾಡಿಸಿದ್ವಿ, ನೀರನ್ನ ಕುಡಿಬೇಡ್ರಿ, ತುಂಗಭದ್ರಾ ನದಿ ಕಲುಷಿತವಾಗಿದೆ, ನಿಮ್ಮ ಬೋರ್ವೆಲ್ ನೀರು ಕಲುಷಿತ ಆಗಿದೆ, ದಯವಿಟ್ಟು ಕುಡಿಬೇಡ್ರಿ ಅಂತ ಹೇಳ್ತಿದ್ದಾರೆ. ನೀರು ಕುಡಿಯೋದ್ ಬಿಟ್ರೆ ನಮ್ಮ ಪರಿಸ್ಥಿತಿ ಬದುಕೋದು ಇವತ್ತು ಯಾವ ಜೀವಿನೂ ಬದುಕಲ್ಲ. ಹಾಗಾಗಿ ಜಾನುವಾರುಗಳು ಸಾಯ್ತೇವೆ, ನಾವು ಸಾಯ್ತಾ ಇದೀವಿ. ಮುಂದೆ ಹುಟ್ಟುವ ಮಕ್ಕಳ ಪರಿಸ್ಥಿತಿ ತೀರಾ ತೀರಾ ಹದಗೆಟ್ಟು ಹೋಗಿದೆ ಈ ಭಾಗದಲ್ಲಿ. ಇನ್ನು ಎಷ್ಟು ದಿನ ನಮ್ಮನ್ನು ಶೋಷಣೆ ಮಾಡ್ತೀರಿ? ಆದಷ್ಟು ಬೇಗ ಈ ಕಾರ್ಖಾನೆಗಳ ಮೇಲೆ ಇವತ್ತು ನಾವು ಬೆಳೆದ ಬೆಳೆ ಅಂತ ಕೈಗೆ ಬರ್ತಾ ಇಲ್ಲ. ದಿನ ವರ್ಷಕ್ಕೆ 2-3 ಲಕ್ಷ ಲಾಸ್ ಆಗ್ತಾ ಇದೀವಿ. ಸಾಲದ ಸುಳಿಯಲ್ಲಿ ಸಿಲುಕ್ತಾ ಇದೀವಿ. ಬೆಳೆದ ಬೆಳೆ ಬರ್ತಾ ಇಲ್ಲ. ಬೀಜ ಇವತ್ತು ಶೇಂಗಾ ಹಾಕಿದೀನಿ, 80 ಕೆಜಿ ಶೇಂಗಾ ಹಾಕಿದ್ರೆ 80 ಕೆಜಿ ವಾಪಸ್ ಬಂದಿದೆ. ನನಗೆ ಬಂದಿರೋದೇ ಅಷ್ಟು. 80 ಕೆಜಿ ಬಿತ್ತಿದ್ವಿ ಅಂದ್ರೆ ಬಂದಿರೋದೇ ವಾಪಸ್ 80 ಕೆಜಿ. ನಮ್ಗ ನಮ್ಮ ಬೆಳೆ ತಗೊಂಡು ಹೋದ್ರೆ ಕ್ವಿಂಟಲ್ಗೆ 800 ರೂಪಾಯಿ ಕೇಳ್ತಾ ಇದ್ರು. ಇವತ್ತು ಮಾರ್ಕೆಟ್ ಅಲ್ಲಿ ಶೇಂಗಾ 5,000ದಿಂದ 6,000 ರೂಪಾಯಿ ಮಾರ್ತಾ ಇದೆ. ನಮ್ಮ ಶೇಂಗಾ ಕೇಳ್ತಾ ಇರೋದು 800ರಿಂದ 1,000 ರೂಪಾಯಿ ಮಾತ್ರ ಕೇಳ್ತಾ ಇದ್ದಾರೆ. ಇವತ್ತು ನಾವು ರೈತರು ಉಳಿಬೇಕಾ, ಈ ಭಾಗದ ಜನ ಆತ್ಮಹತ್ಯೆ ಮಾಡ್ಕೋಬೇಕಾ, ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ತೀವ್ರವಾಗಿ ಗಮನ ಹರಿಸಿ ಆದಷ್ಟು ಬೇಗ ಇಂಥ ಕಾನೂನು ಬಾಹಿರ ಕಾರ್ಖಾನೆಗಳ ಮೇಲೆ ಆದಷ್ಟು ಬೇಗ ಕ್ರಮ ಕೈಗೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಮ ಮುಖಾಂತರ ಕೇಳ್ಕೊಳ್ತೀನಿ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇಲ್ಲಿ ಡಸ್ಟ್ ಭಾಳ ಬರ್ತದೆ, ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ ಸರ್. ಸಣ್ಣ ಮಕ್ಕಳೆಲ್ಲ ಭಾಳ ತೊಂದರೆಯಿಂದ ಮುಳುಗ್ಸ್ತಿದ್ದಾರೆ ಇಲ್ಲಿಂದ. ಅಲ್ಲಿಂದ ದನ ಕರುಗಳಂತೂ ಭಾಳ ಕಷ್ಟ ಇದೆ ಸರ್ ಇಲ್ಲಿ. ಅಲ್ಲಿಂದ ಮತ್ತು ಡಸ್ಟ್ ಅಂತೂ ಸಿಕ್ಕಾಪಟ್ಟೆ ರೀ. ಊಟಿಗೆಲ್ಲ ಕೆಮ್ಮು ನೆಗಡಿ ಸಿಕ್ಕಾಪಟ್ಟೆ. ಎಲ್ಲಿ ಹೋದ್ರೂ ನಿಮ್ಮ ಡಸ್ಟ್ಲಿಂದನೂ ಭಾಳ ತೊಂದರೆ ಇತ್ತು ಅಂತ ಹೇಳಕ್ಕಂದ್ರೆ ಸರ್ ಡಾಕ್ಟ್ರೆಲ್ಲ.
ಇದು ಎಷ್ಟು ವರ್ಷದಿಂದ ಈಗ ಆಗ್ತಾ ಇರೋದು ನಿಮ್ಗೆ?
ಸುಮಾರು ವರ್ಷದಿಂದ ಸರ್, ಕಮ್ಮಿ ಅಂದರೆ ಈಗ ಒಂದು 15 ವರ್ಷದಿಂದ ಆಯ್ತು ರೀ. ಈಗ ಈ ಥರ ಡಸ್ಟ್ ಈ ವರ್ಷ ಅಂದರೆ ಸಿಕ್ಕಾಪಟ್ಟೆ ಬರ್ತದೆ ಸರ್. ವರ್ಷಕ್ಕೆ ವರ್ಷಕ್ಕೆ
ಯಾವ ಕಾರಣಕ್ಕೋಸ್ಕರ ಈ ಡಸ್ಟ್ಗಳು ನಿಮಗೆ ಜಾಸ್ತಿ ಇದಾಗ್ತದೆ ಇಲ್ಲಿ?
ಕಂಪ್ನಿಲಿಂದ ಸರ್, ಮತ್ತು ಕಂಪ್ನಿಯಿಂದ ಬಿಟ್ಟರೆ ಡಸ್ಟ್ ಯಾವುದೂ ಇಲ್ಲ ನಮಗೆ.
ಇಲ್ಲಿ ಯಾವ್ಯಾವ ಕಂಪ್ನಿಗಳದು, ಎಷ್ಟು ಕಂಪ್ನಿಗಳದು ನಿಮ್ಮದು?
ಈ ಸುಮಾರು ಅಂದರೆ ಇಲ್ಲಿ ನಮ್ಮ ಸುತ್ತಮುತ್ತಲ ಅಂದ್ರೆ ಒಂದು 15 ಕಂಪ್ನಿ ಅದ ಸರ್ ಇಲ್ಲಿ.
15 ಕಂಪ್ನಿಗಳು.
ಹೌದು ಸರ್.
ಯಾವ್ಯಾವ ಕಂಪ್ನಿಗಳು?
ಫಸ್ಟಿಗೆ ಹರಿಕೃಷ್ಣ ಮತ್ತು ಟ್ವಿಸ್ಟ.
ಅಲ್ಲ, ಅದ್ರ ಆ ಕಂಪ್ನಿಗಳಲ್ಲಿ ಏನು ಇದನ್ನು ಮಾಡ್ತಾರಂತ, ತಯಾರು ಮಾಡ್ತಕ್ಕಂಥ ಕಂಪ್ನಿ?
ಸ್ಪಾನ್ಸರ್ ಸರ್ ಎಲ್ಲ.
ಎಲ್ಲ ಸ್ಪಾನ್ಸರ್.
ಇಲ್ಲ 15 ಕಂಪ್ನಿಗಳು, ಎಲ್ಲ 15 ಕಂಪ್ನಿ ಸ್ಪಾನ್ಸರ್ ಸರ್ ಇದೆಲ್ಲ.
ಹ್ಞೂ ಹ್ಞೂ
ಏನು ಸ್ಪಾನ್ಸರ್ ಮತ್ತು ಸಿಕ್ಕಾಪಟ್ಟೆ ಕರೆ ಬೂದಿ ಬರ್ತದೆ ಸರ್.
ಹ್ಞೂ
ಹೊರಗೆ ಕುಂದ್ರಾಕೂ ಚಾನ್ಸ್ ಇಲ್ಲ ಸರ್ ಈಗ ಹತ್ರ.
ಹ್ಞೂ ಹ್ಞೂ
ನೋಡಿರಿ, ಕಂಪೌಂಡ್ ಎಲ್ಲ ನೋಡಿದ್ರೆ ಸಾಕು, ಬರೀ ಆ ನಮ್ನಿ ಡಸ್ಟ್ ಇರುತ್ತೆ ಸರ್. ಹೊರಗೆ ಮಕ್ಕಳೆಲ್ಲ ಆಡೋದು ಭಾಳ ಕಷ್ಟ ಐತಿ. ಮಕ್ಕಳು ಹೊರಗೆ ಕಳಿಸ್ಬೇಕಾದ್ರೆ ಒಂದು ಕಷ್ಟ ಆಗ್ಬಿಡುತ್ತೆ ಸರ್ ನಮಗೆ.
ಮತ್ತು ಇದಕ್ಕಿಲ್ಲೇ ವೈದ್ಯಕೀಯ ಚಿಕಿತ್ಸೆ ಈ ಥರದ್ದು ಏನಾದರೂ?
ವೈದ್ಯಕೀಯ ಚಿಕಿತ್ಸೆ ಏನೇ ಸರ್, ಅದೇ ನೆಗಡಿ ಕೆಮ್ಮು ಗುಳಿಗೆ ಕೊಡ್ತಾರೆ ಡಾಕ್ಟ್ರ್. ಯಾವ ರೀತಿ ಹೋದ್ರೆ ಬರೀ ಡಸ್ಟ್ ಪ್ರಾಬ್ಲಮ್ ಡಸ್ಟ್ ಪ್ರಾಬ್ಲಮ್ ಅಂತ ಎಲ್ಲ ರೀತಿ ಅದೇ ಹೇಳ್ತಾರೆ ಸರ್ ಅವರು.
ಹ್ಞೂ
ಇಲ್ಲಂತ ಇಲ್ಲ ಸರ್, ಕೊಪ್ಪಳ ಹೋಗ್ಲಿ ಹೊಸಪೇಟೆ ಹೋಗ್ಲಿ, ನಾವು ಇದು ಹುಬ್ಳಿ ತನಕ ಹೋದ್ರೂ ಡಸ್ಟ್ ಪ್ರಾಬ್ಲಮ್, ನಿಂದು ಕೊಪ್ಪಳದವ್ರು ಅಂದರೆ ಸಾಕು, ಬರೀ ಡಸ್ಟ್ ಪ್ರಾಬ್ಲಮ್ ಡಸ್ಟ್ ಪ್ರಾಬ್ಲಮ್ ಅಂತ ಹೇಳ್ಕೊಂತಾರೆ ಸರ್ ಅವರು.
ಹ್ಞೂ ಹ್ಞೂ
ಡಸ್ಟ್ಲಿಂದ ಭಾಳ ಚಿಕ್ಕ ಸರ್ ಭಾಳ ಅನ್ಭವಿಸೋಕುಂತೀವಿ ಸರ್ ನಾವೀಗ.
ಯಾವ್ಯಾವ ಕಾಯಿಲೆಗಳು ಇಲ್ಲಿ ನಿಮಗೆ ಇದಾಗಿದೆ ಅನ್ಸುತ್ತೆ?
ಆಲ್ಮೋಸ್ಟ್ ಅಲ್ಲಿ ಕೆಮ್ಮು, ನೆಗಡಿ, ಕ್ಯಾನ್ಸರ್ ಕೂಡ ನಮ್ಮ ಆಲ್ಮೋಸ್ಟ್ ಕ್ಯಾನ್ಸರ್ ಕೂಡ ಅಟ್ಯಾಕ್ ಆಗೊಂದೆ ಸರ್. ಈಗ ಕ್ಯಾನ್ಸರ್ಲಿಂದ ಇಬ್ಬರು ಮೂರು ಕೂಡ ಡೆತ್ ಆಗಿದ್ದಾರೆ ಸರ್. ಈಗ ಭಾಳ ತೊಂದರೆ ಆಗುವಂತೆ ಸರ್ ಇದು.
ಹ್ಞೂ ಈಗ ಕ್ಯಾನ್ಸರು ಯಾವುದರಿಂದ ಹೆಚ್ಚು ಬರುತ್ತೆ ಅಂತ ವೈದ್ಯರು ಏನಾರು ಡಾಕ್ಟ್ರು?
ಡಸ್ಟ್ಲಿಂದನೇ ಕ್ಯಾನ್ಸರ್ ಬರಕುಂತೈತೆ ಅಂತ ಹೇಳ್ಕೊಂತಾರೆ ಸರ್ ಅವರಿಗೆ.
ಹ್ಞೂ
ಡಸ್ಟ್ ಬಿಟ್ರೆ ಮತ್ತೆ ಏನು ರೋಗ ಇಲ್ಲ ನಿಮಗೆ, ಡಸ್ಟ್ಲಿಂದನೇ ಎಲ್ಲ ಅನ್ನೋ ಥರ ರೋಗಗಳು ಸೇರ್ಕೊಂಡು ನಿಮಗೆ ಅಂತ ಹೇಳ್ಕೊಂತಾರೆ ಸರ್ ಡಾಕ್ಟ್ರೆಲ್ಲ.
ನೀರಿನ ಇದು ಯಾವ ರೀತಿ ಸಿಗುತ್ತೆ?
ನೀರಿನ ಇದೆ ಸರ್, ನೀರು ಕೂಡ ಪ್ರಾಬ್ಲಮ್ ಇದೆ ಸರ್. ಮತ್ತು ಅಲ್ಲಿ ಡಸ್ಟ್ ಹೋದರೆ ಮತ್ತೆ ಅದೇ ನೀರನ್ನು ನಾವು ಕುಡಿಬೇಕಲ್ಲ ಸರ್ ಈಗ.
ಹಾಂ ಹಾಂ
ಏನು ಅದರಿಂದ ಮತ್ತೆ ನಮಗೆ ರೋಗ ಸ್ಟಾರ್ಟ್ ಆಗುತ್ತೆ ಈಗ ಅಲ್ಲಿಂದ.
ನೀವು ಬೆಳೀತಕ್ಕಂಥ ಬೆಳೆಗಳು?
ಬೆಳೆಗಿಂತ ಬೆಳೆ ಅದು ಹೇಳಂಗಿಲ್ಲ ಸರ್ ಅದು.
ಹ್ಞೂ
ಅಟ್ಲೀಸ್ಟ್ ಅದು ಮತ್ತೆ ಹೇಳ್ದಂಗೆ ಹೇಳಂಗಿಲ್ಲ ರೀ ಅದನ್ನು.
ಹ್ಞೂ
ಏನು ತೋರ್ಸಿನಿ ಅಂದ್ರೆ ಭಾಳ ಇದೆ ಸರ್. ಮತ್ತೆ ಅದರಲ್ಲಿ ಏನು ಅದನ್ನೇ ತಿನ್ಬೇಕು ನಾವು ಹೊಟ್ಟೆ ತೊಗೊಂಬಂದು.
ಹ್ಞೂ ಹ್ಞೂ
ಏನು ದನ ಕರ ಅಂತೂ ಅಸಲು ಮೇಯ ಆ ಥರ ಇಲ್ಲ ರೀ, ಏನು ಎಲ್ಲ ಕರೆ ಬೂದಿ ಸರ್ ಎಲ್ಲ.
ಹ್ಞೂ
ನಮ್ಮೂರು ಈ ಕಡೆ ಕೊಪ್ಪಳ ಭಾಗದಲ್ಲಿ ಬರುತ್ತೆ. ಇಲ್ಲಿ ತುಂಬ ಧೂಳು ಬರ್ತದೆ. ಮನೆಯಲ್ಲಿ ಮುಂಜಾನೆ ಒಂದು ಸಲ ಬಂಡೆ ತೊಳೆದ್ರೆ, ಮಧ್ಯಾಹ್ನ ತೊಳೆದ್ರೆ ಮತ್ತೆ ಅದಕ್ಕಿಂತ ಡಬಲ್ ಧೂಳು ಬರುತ್ತೆ. ಮತ್ತು ಇಲ್ಲಿ ಶಾಲೆಗೆ ಹೋಗಕ್ಕೆ ತುಂಬ ಕಷ್ಟ ಆಗತ್ತೆ ರೀ. ಬೆಂಚಿನ ಮ್ಯಾಗ ಕುಂದ್ರಬೇಕಂದ್ರು ಮುಂಜಾನೆ ಎದ್ದು ಅರ್ಧ ತಾಸು ಹೊರಗೆ ಹೋಗಿ ಬಂದ್ಮೇಲೆ ಸಮೇತ ಅದನ್ನ ಒರೆಸಿ ಕುಂದ್ರಬೇಕು. ಇಲ್ಲಿ ಭಾಳ ಹುಡ್ರಿಗೆ ಸ್ಪೆಟ್ ಬರ್ತಾ ಇದ್ದಾವೆ ಈ ಧೂಳಿಂದ. ನಮ್ಮ ಕ್ಲಾಸಲ್ಲಿ 50 ಮಂದಿ ಇದ್ವಿ ಅಂದ್ರೆ ಅದ್ರಾಗ 8 ಮಂದಿಗೆ ಸ್ಪೆಟ್ ಇದ್ದು ರೀ. ಆ ಥರ ಸ್ಪೆಟ್ ಜಾಸ್ತಿ ಬರ್ತಾ ಇದಾವು. ಮತ್ತು ಇಲ್ಲಿ ಮುದುಕರಿಗೆ ದಮ್ಮು ಜಾಸ್ತಿ ಬರುತ್ತೆ ಧೂಳಿಂದ. ಅನೇಕ ರೋಗಗಳಿಂದ ತುತ್ತಾಗ್ತಾ ಇದ್ದಾರೆ ಇಲ್ಲಿ ಜನರು. ಮತ್ತು ಈ ಕೊಪ್ಪಳ ವಿಭಾಗದಲ್ಲಿ ಗಿಡ ಅಂತೂ ಹಸಿರು ಕಾಣಂಗೇ ಇಲ್ರಿ, ಎಲ್ಲ ಬರೀ ಬ್ಲಾಕ್ ಗಿಡಗಳ ಕಾಣ್ತವೆ ಜಾಸ್ತಿ. ಮತ್ತು ಅನೇಕ ರೋಗಗಳಿಂದ ತುತ್ತಾಗ್ತಿದ್ದಾರೆ. ಈ ಕಡೆ ನೋಡಕ್ಕೆ ಗಿಡ ಹುಡ್ಕ್ಯನಂದ್ರೆ ಒಂದು ಹಸ್ರು ಗಿಡನೂ ಸಿಗಲ್ರಿ ಇಲ್ಲಿ.
ಈಗ ಅಕಸ್ಮಾತ್ ಕಾಯಿಲೆಗೆ ತುತ್ತಾದಂಥವ್ರು ಏನಾದ್ರು ಆಸ್ಪತ್ರೆಗೆ ಹೋದ್ರೆ ಡಾಕ್ಟ್ರ್ ಏನು ಹೇಳ್ತಾರೆ ನಿಮಗೆ ಗೊತ್ತಿರ?
ನೀವು ಫಸ್ಟ್ ಎಲ್ಲಿಯಾರ ಅಂತ ಕೇಳ್ತಾರೆ. ಕೊಪ್ಪಳದವ್ರು ಅಂದ್ರೆ ನಿಮ್ಮೂರ ಕಡೆ ಕರೆ ಬೂದಿ ಜಾಸ್ತಿ ಐತಲ್ಲ, ಅದಕ್ಕೆ ಈ ಥರ ಡಸ್ಟಿಗೆ ಆಗುತ್ತೆ ಅಂತಂದು ಹೇಳ್ತಾರೆ ರೀ ಅವ್ರು.
ಹ್ಞೂ ಈಗ ನೀವು ಈ ಶಾಲೆಗೆ ಹೋದ ತಕ್ಷಣ ಧೂಳು ಮುಳುಗಿರ್ತವು ಅಂತಕ್ಕಂಥದ್ದು ಹೇಳ್ತಿರಲ್ಲ, ಆ ಶಾಲೆಯಲ್ಲಾಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆ ಧೂಳಿಗೆ ಸುರಕ್ಷಿತವಾಗಿರ್ತಕ್ಕಂಥ ನಿಮಗೆ ಮಾಸ್ಕ್ ಆಗಲಿ ಬೇರೆ ಇನ್ಯಾವುದಾದ್ರು ಪರಿಕರ ಕೊಡ್ತಾರ ಅಂತ?
ಏನೂ ಕೊಡಂಗಿಲ್ಲ ರೀ.
ಯಾವುದಿಲ್ಲ. ಡಸ್ಟ್ಬಿನ್ ಇದು ಆ ಧೂಳನ್ನು ಸತತವಾಗಿ ನೀವು ಕುಡಿತಾನೆ ಇರ್ತೀರಿ ಯಾವಾಗಲೂ. ಈಗ ನಿಮ್ಮ ಮನೇಲಿ ನಿಮ್ಮ ಚಿಕ್ಕಪ್ಪ ತೀರ್ಕೊಂಡ್ರು ಇದೇ ಒಂದು ಡಸ್ಟಿಗೆ ತುತ್ತಾಗಿ, ಆಮೇಲೆ ಒಂದು ಕಾಯಿಲೆಗೆ ಇದಾಗಿ ಅಂತ ಹೇಳಿದ್ರು. ಏನು ಸಮಸ್ಯೆ ಆಯ್ತಾ ಅವ್ರು ತೀರ್ಕೊಳ್ಳೋಕೆ ಅಥವಾ ಅವರು ಇದಾಕೋದಕ್ಕೆ?
ಇಲ್ಲಿ ಧೂಳು ಮತ್ತು ಸೇವನೆ ಮಾಡಿ ಇಲ್ಲಿ ಅವೆಲ್ಲ ಫ್ಯಾಕ್ಟ್ರಿ ಹೊರಗೆಲ್ಲ ಅಡ್ಡಾಡಿ ಅದು ನಾವು ಉಸಿರಾಟದ ಒಳಗೆ ಹೋಗಿ ಆ ಥರ ರೋಗ ತುತ್ತಾಗ್ತಾರೆ ಇಲ್ಲಿ ಜನರು.
ಈ ಕಾರ್ಖಾನೆಯಿಂದ ವಿಪರೀತ ಧೂಳಾಗ್ತಾಯಿದೆ ಇಲ್ಲಿ. ಇಲ್ಲಿ ಗಿಣಿಗೇರಿ, ಅಲ್ಲಾನಗರ, ಕಾಸನಕಂಡಿ, ಹಿರೇಬಗನಾಳು, ಕುಣಿಕೇರಿ, ಲಾಚನಕೇರಿ, ಕರ್ಕೇಳಿ, ಈ ಕಡೆ ಆಲ್ವರ್ತಿ, ಈ ಕೊಪ್ಪಳ ಭಾಗದಲ್ಲಿ ಸುಮಾರು 22 ಕಂಪ್ನಿಗಳಿವೆ ಸ್ಪಾಂಜರನ್ ಹಾಗೂ ಸ್ಟೀಲ್ ಕಂಪ್ನಿಗಳು. ಇದರಿಂದ ಜನರಿಗೆ ಭಾಳ ಅಂದರೆ ಭಾಳ ತೊಂದರೆ ಆಗ್ತಾಯಿದೆ ಸರ್. ಆಮೇಲೆ ಬೆಳೆಗಳಿಗೆ ಅವಾಗ 100ಕ್ಕೆ 70-80% ತೆಗೆದ್ರೆ ಈಗ 100ಕ್ಕೆ 20% ಸಹಿತ ಬೆಳೆ ತೆಗಿಲಾರ್ದಂಥ ಒಂದು ಪರಿಸ್ಥಿತಿಯಾಗಿದೆ. ಆಮೇಲೆ ತುಂಗಭದ್ರಾ ನೀರಲ್ಲಿ ಕಲುಷಿತಗೊಂಡಿದೆ, ಅದು ಹಚ್ಚ ಹಸಿರಾಗಿ ಹೋಗಿದೆ ನೀರು. ಆಮೇಲೆ ಈ ಚಿಕ್ಕ ಚಿಕ್ಕ ಮಕ್ಕಳು ಸ್ಕೂಲಿಗೆ ಹೋಗೋದೊಂದು ತುಂಬ ಕಷ್ಟ ಆಗಿದೆ ಸರ್. ಆಮೇಲೆ ಮತ್ತು ಇದು ಏನು ಹೇಳ್ಬೇಕಂತಂದರೆ ಆರೋಗ್ಯದಲ್ಲಿ ಭಾಳ ಜನಕ್ಕೆ ಏರುಪೇರು ಆಗ್ತಾಯಿದೆ. ಈ ಹಿರೇಬಗನಾಳು, ಕಾಸನಕಂಡಿ, ಅಲ್ಲಾನಗರ, ಬಗನಾಳು, ಗಿಣಿಗೇರಿ ವ್ಯಾಪ್ತಿಯಲ್ಲಿ ಸುಮಾರು ಈ ಬಗನಾಳದಲ್ಲಿ ಈ ವರ್ಷನೇ ಒಂದು 5 ಜನ ಈ ಒಂದು ಕ್ಯಾನ್ಸರಿಂದ ಮತ್ತು ನಾನಾ ಕಾರಣಗಳಿಂದ ಈ ಡಸ್ಟ್ ಬರೋದ್ರಿಂದ ತೀರಿದ್ದಾರೆ. ಅದಕ್ಕೆ ಈ ಕಂಪ್ನಿಗಳನ್ನು ಆದಷ್ಟು ಬಂದ್ ಮಾಡಿಸಿ ಎಲ್ಲ ನಮ್ಮ ಈ ಗಿಣಿಗೇರಿ ಮತ್ತು ಅಲ್ಲಾನಗರ ಗ್ರಾಮದ ಹಾಗೂ ಹಿರೇಬಗನಾಳು, ಕಾಸನಕಂಡಿ ಹಾಗೂ ಕೊಪ್ಪಳ ಪ್ರತಿಯೊಬ್ಬರೂ ಈ ಒಂದು ಕಾರ್ಖಾನೆಯನ್ನು ಬಂದ್ ಮಾಡಿಸಲು ತಾವು ಕೈ ಜೋಡಿಸಬೇಕು. ಹಾಗೂ ಗವಿಶ್ರೀ ಅವರು ಇದರ ನೇತೃತ್ವವನ್ನು ವಹಿಸಿದ್ದಾರೆ. ಅವರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು.
ಈಗ ಸರ್, ಈಗ ಕಾರ್ಖಾನೆ ಸ್ಥಾಪನೆಗಳಾಗೋದ್ರಿಂದ, ಕೈಗಾರಿಕಾ ಕಾರ್ಖಾನೆ ಸ್ಥಾಪನೆ ಆಗೋದ್ರಿಂದ ಉದ್ಯೋಗಗಳು ಸೃಷ್ಟಿಯಾಗುತ್ತವೆ. ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಉದ್ಯೋಗಗಳು ಸೃಷ್ಟಿಯಾಗೋದ್ರಿಂದ ಅವರ ಆ ಕುಟುಂಬಗಳಿಗೆ ಆರ್ಥಿಕವಾಗಿ ಒಂದಿಷ್ಟು ಸಬಲರಾಗಿ ಮಾಡುವಂಥ ಕೆಲಸ ಆಗುತ್ತೆ ಈ ಕಾರ್ಖಾನೆ ಸ್ಥಾಪನೆ ಆಗೋದ್ರಿಂದ ಅಂತ ಹೇಳ್ತಾರೆ. ಯಾಕೆ ನೀವು ಇದನ್ನು ವಿರೋಧ ಮಾಡ್ತೀರ ಅಂತಕ್ಕಂಥ?
ಇಲ್ಲ ಸರ್, ಉದ್ಯೋಗ ಸೃಷ್ಟಿ ಆಗಲ್ಲ ಸರ್. ಇಲ್ಲಿ ಮಶಾನ ಸೃಷ್ಟಿ ಆಗುತ್ತೆ ಸರ್. ಉದ್ಯೋಗವಂತೂ ಸೃಷ್ಟಿ ಆಗಲ್ಲ ಸರ್. ಅದು ಉತ್ತರ ಭಾರತದ ಜನಗಳನ್ನು ತರಿಸಿ ಕೆಲಸ ಮಾಡಿಸ್ತಾರೆ ಸರ್. ನಮ್ಮ ದಕ್ಷಿಣ ಭಾರತ ಮತ್ತು ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಯಾರಿಗೂ ಕೆಲಸ ಕೊಡಲ್ಲ ಸರ್ ಅವರು. ಹೆಸರಿಗಷ್ಟೇ ನಿಮಗೆ ಆ ಕೆಲಸ ಕೊಡ್ತೀವಿ, ಈ ಕೆಲಸ ಕೊಡ್ತೀವಿ, ನಿಮಗೆ ಅದನ್ನು ಕೊಡ್ತೀವಿ, ಈ ನೌಕರಿ ಕೊಡ್ತೀವಿ, ಈ ನೌಕರಿ ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾರೆ ಹೊರತು ಯಾವುದೇ ಒಂದು ಕೆಲಸ ಕಡೆ ಇಲ್ಲಿ ಕೊಡಲ್ಲ ಸರ್ ಅವರು. ತಮಗೆ ಏನು ಬೇಕಾಗಿತ್ತು ಸರ್? ಭೂಮಿ ಬೇಕಾಗಿತ್ತು. ಆ ಭೂಮಿಗೋಸ್ಕರ ಅವರು ಬ್ರೋಕರ್ನ ಹಿಡಿದು ಆಮೇಲೆ ಚೀಲಗಳನ್ನ ಹಿಡಿದು ತಮ್ಮ ವಶಪಡಿಸ್ಕೊಂಡು ಆಮೇಲೆ ನಮ್ಮ ಹೊಲದಲ್ಲಿ ನಾವೇ ಹೋಗೋಕ್ಕಾಗಲ್ಲ, ನಮ್ಮನ್ನು ಹೊರಗಡೆ ಕಳಿಸ್ತಾರೆ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಆಮೇಲೆ ಈ ತರಕಾರಿ ಹಣ್ಣು ಹಂಪಲುಗಳಂತೂ ನೋಡೋಂಗಿಲ್ಲ, ಅಷ್ಟು ಡಸ್ಟ್ ಇದೆ ಸರ್. ಈ ಬೆಂಡೆಕಾಯಿ ಅವೆಲ್ಲ ಏನಿರ್ತಾವೆ ಅಂದರೆ ಮುಂದೆ ಸೂಜಿ ಟೈಪ್ ಇದಿರ್ತ, ಅದೆಲ್ಲ ನೆಲಕ್ಕೆ ಹತ್ತಿ ಅಂದರೆ ಅದನ್ನು ತಿನ್ನಕ್ಕೆ ಬರೋಂಗಿಲ್ಲ. ಆಮೇಲೆ ಹೊಸಪೇಟೆ ಈ ಕಡೆ ಗಂಗಾವತಿ ಗದಗ ಕಡೆ ಮಾರ್ಕೆಟಿಗೆ ಹೋದ್ರೆ, ಏ ಕೊಪ್ಪಳ ಭಾಗದ್ದಪ್ಪ ಇದು ತರಕಾರಿ, ಇದನ್ನು ಯಾರೂ ತೊಗೋಬ್ಯಾಡ್ರಿ, ಇದನ್ನು ಯಾರೂ ತಿನ್ನೋಂಗಿಲ್ಲ, ಅಷ್ಟು ಡಸ್ಟ್ ಇದೆ ಇಲ್ಲಿ ಅಂತ ಸರ್. ಅದಕ್ಕೆ ದಯವಿಟ್ಟು ಎಲ್ಲ ಈ ಒಂದು ಸಾರ್ವಜನಿಕರಲ್ಲಿ ಮತ್ತು ಈ ರಾಜಕಾರಣಿಗಳು ಮತ್ತು ಮುಖಂಡರಲ್ಲಿ ಕೇಳಿಕೊಳ್ಳೋದಿಷ್ಟೇ, ಈ ನಾಳೆ 24ರಂದು ನಡೆಯುವ ಈ ಬೃಹತ್ ಪ್ರತಿಭಟನೆಯಲ್ಲಿ ನಾನು ಮತ್ತು ತಾವೆಲ್ಲರೂ ಬಂದು ಈ ಒಂದು ಪ್ರತಿಭಟನೆಯನ್ನು ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕು. ಆಗ ಮತ್ತು ಈ ಇರ್ತಕ್ಕಂಥ ಕಾರ್ಖಾನೆಗಳನ್ನು ಕೂಡ ಬಂದ್ ಮಾಡುವಂಥ ಒಂದು ಪ್ರತಿಭಟನೆ ಕೂಡ ನಾವೆಲ್ಲರೂ ನೇತೃತ್ವದಲ್ಲಿ ಮಾಡಬೇಕು. ಆಗ ಮಾತ್ರ ಇಲ್ಲಿ ಬದುಕಲು ಸಾಧ್ಯ, ಇಲ್ಲಾಂದರೆ ಇಲ್ಲಿ ನರಕ ಯಾತನೆ ಅನುಭವಿಸಬೇಕಾಗತ್ತೆ ಸರ್. ಇಲ್ಲಿ ಅಷ್ಟು ಡಸ್ಟ್ ಇದೆ ಸರ್ ಇಲ್ಲಿ.
ಸರ್, ನಿನ್ನೆ ನೀವು ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಹೇಳುವಾಗ ಭಾಳ ದುಃಖಿತರಾಗಿ ಹೇಳಿದ್ರಿ, ಭಾವೋದ್ವೇಗಕ್ಕಾಗಿ ಹೇಳಿದ್ರಿ ಮತ್ತು ಬಹಳ ನೋವಿನಿಂದ ಹೇಳಿದ್ರಿ. ನಿಮ್ಮದೇ ಕುಟುಂಬದ ಒಬ್ಬರು ಏನು ಈ ಥರ ಒಂದು ಕಾಯಿಲೆಗೆ ತುತ್ತಾಗಿದಾದರು ಅಂತಕ್ಕಂಥ ವಿಚಾರ ಹೇಳಿದ್ರಿ. ಏನಾಯ್ತು ಅನ್ನೋದು ಸ್ವಲ್ಪ ಹೇಳ್ತೀರಾ?
ಸರ್, ನಮ್ಮ ತಮ್ಮ ಬಂದು 38 ವರ್ಷ ಏಜ್ ಸರ್ ಅವನು. ಈ ಒಂದು ಡಸ್ಟಿಂದ ಸರ್, ಅವರು ಈ ಡಸ್ಟಿಂದ ಗಿಣಿಗೇರಿ ಮತ್ತು ಅಲ್ಲ ಬಗನಾಳು ಹಿಂಗೆ ಅಡ್ಡಾಡೋದ್ರಿಂದ ಆ ಡಸ್ಟಿಗೆ ಅವನಿಗೆ ಅಲರ್ಜಿಯಾಗಿ ಬೆಂಗಳೂರಲ್ಲಿ ಕರ್ಕೊಂಡು ಹೋದರೆ 21 ದಿನ ಮಾತ್ರ ಬದುಕುಳಿದಾನೆ ಸರ್ ಅವನು. 22ನೇ ದಿನಕ್ಕೆ ಸಾವಪ್ಪಿದ ಸರ್. ಅಂಥ ದುರ್ಘಟನೆ ಮುಂದಾದರೂ ಆಗಬಾರ್ದು, ಇದೇ ಕೊನೆ ಆಗ್ಬೇಕು. ನಮ್ಮ ತಮ್ಮನ ನೋವು ನಮಗೆ ಗೊತ್ತು. ಅದಕ್ಕೆ ಇದು ಕೊನೆಯಾಗಿ ಮುಂದಾದರೂ ಎಲ್ಲರೂ ಚೆನ್ನಾಗಿರಬೇಕು, ಹಾಗೂ ಆರೋಗ್ಯವಂತರಾಗಿರಬೇಕು. ಹಾಗೂ ನೀರು ನೋಡೋಂಗಿಲ್ಲ ಸರ್ ಇಲ್ಲಿ. ನೀರು ರಾತ್ರಿ ಒಂದು ಇದರ ಪಾತ್ರೆಯಲ್ಲಿ ತುಂಬಿಟ್ರೆ ಬೆಳಗ್ಗೆ ಅದನ್ನು ನೋಡಿದ್ವಿ ಅಂದರೆ ಕೆನೆಯಲ್ಲಿ ಮೊಸರು ಹೆಂಗೆ ಇದನ್ನು ತೆಗಿತೀವಿ ಹಾಲಲ್ಲಿ ಎಪ್ಪು, ಆ ಥರ ಟೇಸ್ಟ್ ಬರ್ತದೆ ಸರ್ ಇಲ್ಲಿ.
ಸರ್, ಈಗ ಎಷ್ಟು ಕಾಯಿಲೆಗೆ ತುತ್ತಾದಂಥವ್ರು ಅಥವಾ ಕಾಯಿಲೆಗೆ ಬಾಧಿತರಂತ ಎಷ್ಟು ಸುಮಾರು ಜನ ನಿಮ್ಗೆ ಅನಿಸುತ್ತೆ ಕಂಡಿದ್ದಾರೆ ಇಲ್ಲಿ ಈ ಭಾಗದಲ್ಲಿ? ಎಷ್ಟು ಪರ್ಸೆಂಟೇಜ್ ಅಥವಾ ಎಷ್ಟು ಸಂಖ್ಯೆಯಲ್ಲಿ ಕಂಡಿದ್ದಾರೆ ಅಂತ ನಿಮ್ಗೆ?
ಸರ್, ಅದನ್ನು ಲೆಕ್ಕ ಹಾಕಕ್ಕೆ ಆಗ್ತಾ ಇಲ್ಲ ಸರ್, ಅಷ್ಟು ಜನ ಆಗಿದ್ದಾರೆ ಸರ್. ಮೊನ್ನೆ ಗಿಣಿಗೇರಿಯಲ್ಲಿ ಒಂದು ಇಬ್ಬರು ಆಗಿದ್ರು ಸರ್. ಈ ಪ್ರೆಸೆಂಟ್ ನಮ್ಮೂರಲ್ಲಿ ಒಂದು 3 ತಿಂಗಳಲ್ಲಿ 4 ಜನ ಆಗಿದ್ರು ಸರ್. ಮೊನ್ನೆ ಕಾಸನಕಂಡಿಯಲ್ಲಿ ಸರ್, ಅಲ್ಲಾನಗರದಲ್ಲಿ, ಅದು ಹೇಳಕ್ಕೆ ಲೀಸ್ಟೇ ಇಲ್ಲ ಸರ್. ಅಷ್ಟು ಜನ ಇಲ್ಲಿ ಈ ಒಂದು ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ ಸರ್. ಅದಕ್ಕೆ ಮೂಲ ಕಾರಣ ಈ ಕಂಪ್ನಿಯಿಂದ ಬರ್ತಕ್ಕಂಥ ತ್ಯಾಜ್ಯ ಮತ್ತು ಹೊಗೆ ಮತ್ತು ಡಸ್ಟ್, ಇದರಿಂದ ಸಾವನ್ನು ಭಾಳ ಜಾಸ್ತಿ ಆಗ್ತಾ ಇದೆ.
ಈಗ ಇಲ್ಲಿ ಏನಾಗೈತೆ ಅಂತ ನಮ್ಮ ಗ್ರಾಮಸ್ಥರಿಗೆ ಈಗ ಹೊರ ರಾಜ್ಯವ್ರಿಗೆ ಇರೋಂಥ ಅವಕಾಶ ಅಂದ್ರೆ ದುಡಿಮೆಯಲ್ಲಿ ಅವ್ರಿಗೆ ಎಂಪ್ಲಾಯ್ತನ ಕೊಟ್ಟಿರೋದು. ಆದ್ರೆ ನಮ್ಮ ಈ ಸ್ಥಳೀಕರಿಗೆ ಭೂಮಿ ಕೊಟ್ಟಾರ, ಅವ್ರನ್ನ ದಿನಗೂಲಿ ಪ್ರಕಾರ ದುಡ್ಸ್ಕೊಂತಾರ. ಅವ್ರ ಮಕ್ಳಿಗೇನು ಅವ್ರದ್ದೇನು ಭೂಮಿ ಕೊಟ್ರೆ ಕೆಲಸನೇ ಇಲ್ಲ, ಭೂಮಿನೇ ಇಲ್ಲ. ಆ ಮಕ್ಳು ಕೂಡ ಆರೋಗ್ಯ ಹಾಳಾಗತ್ತೆ. ಈ ಫ್ಯಾಕ್ಟ್ರಿಯಿಂದ ಬರೋಂಥ ಧೂಳು ಕೂಡ ನಮ್ಗೆ ಗಿಡಗಳಿರ್ಬೋದು, ಮನೆ ಇರ್ಬೋದು, ಮತ್ತು ವಯಸ್ಸಾದವ್ರಿಗಿರ್ಬೋದು, ಅವ್ರಿಗೆ ಕೂಡ ಅನಾರೋಗ್ಯ, ಕೆಮ್ಮು, ಒಣ ಕೆಮ್ಮು, ದಮ್ಮು, ಅಲ್ಲಿಂದ ಉಸಿರಾಟಕ್ಕೆ ತೊಂದರೆ. ಗಿಡಗಳಿಗೆ ಒಂದು ಗಿಡ ಹಚ್ಚಿರ್ ಕೂಡ ನಮ್ಮ ಊರಾಗ ಒಂದು ಗಿಡ ಬೆಳೆಯಲ್ಲ ಸರ್.
ಹಾಂ, ಬೆಳಗ್ಗೆ ಕಸ ಅಂದ್ರೆ ರಾತ್ರಿ ಕಸ ಮುಕ್ಕೊಂಡು ಅಂದ್ರೆ ಬೆಳಗ್ಗೆ ಕಾಲಿಟ್ರೆ ಕಾಲು ಮುರಿದು, ಯಾಕಂದ್ರೆ ರಾತ್ರಿ ಟೈಮ್ ಧೂಳು ಬಿಟ್ಟು ಬಿಡ್ತಾರೆ ನಮಗೆ. ಹಂಗಾಗಿ ನಮ್ಗೆ ಭಾಳ ಅದು ಈಗಿರೋಂಥ ಫ್ಯಾಕ್ಟ್ರಿಲಿಂದನ ಜಗ್ಗು ಧೂಳು. ಮತ್ತು ಮುಂದಾಗ ಫ್ಯಾಕ್ಟ್ರಿಯಿಂದ ಆದ್ರೆ ನಾವು ಏನೈತಿ ಅಲ್ರಿ, ಈ ಊರು ಬಿಟ್ಟು ಮತ್ತೆ ಇನ್ನೊಂದು ಊರಿಗೆ ಹೋಗ್ಬೇಕು. ಈ ಧೂಳಾಗ ತಡಲಾರ್ದ ಭೂಮಿನೂ ಇಲ್ಲ, ಕೆಲಸನೂ ಇಲ್ಲ, ಹಿಂಗಾಗ್ಯದ ಸರ್.
ಈಗ ಫ್ಯಾಕ್ಟ್ರಿನ ಸ್ಥಾಪನೆ ಮಾಡಿದ್ರೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತೇವೆ, ನಿಮ್ಮ ಗ್ರಾಮದ ಸುತ್ತಮುತ್ತ ಕೊಪ್ಪಳ ಗ್ರಾಮದಲ್ಲಿ, ನಗರದಲ್ಲಿ ಆಗಿರ್ಬೋದು, ಆಮೇಲೆ ಗಿಣಿಗೇರಿ ಮತ್ತು ಬೇರೆ ಬೇರೆ ಗ್ರಾಮದಲ್ಲಿ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡ್ತೇವೆ ಅಂತ ಹೇಳ್ತಾರೆ. ಯಾಕಂತ?
ಹಂಗೆ ಆಶ್ವಾಸನೆ ಕೊಡ್ತಾರೆ ಸರ್, ಕೊಡಲ್ರಿ ಸರ್.
ಹ್ಞೂ.
ಈಗ ಉದಾಹರಣೆಗೆ ಐತಲ್ಲ sir, already UltraTech cement factory ಇದೆ, ಕಲ್ಯಾಣಿ ಫ್ಯಾಕ್ಟ್ರಿ ಇದೆ, ಆಮೇಲೆ ಇಸ್ಪಾತ್ ಇದೆ. ಯಾರು ಕೊಟ್ರು ಸರ್? ಎಲ್ಲಿ ಕೊಟ್ಟಿಲ್ಲ ಸರ್. ಏನೋ ಅವರು ಭೂಮಿ ಕಳ್ಕೊಂಡಾರಂತ ಒಬ್ರಿಗೊಂದು ಬಾಂಡ್ ಅಂತ ಅವ್ರನ್ನೊಂದು ಕರ್ಕೊಂಡಾರ ಸರ್. ಇನ್ನು ಉಳ್ದವ್ರು ಏನೈತಿ ದಿನಗೂಲಿ ದುಡಿತಾರೆ. ಯಾಕಂದ್ರೆ ಹೊರ ದೇಶದವ್ರಿಗಿದ್ದಂಥ ಕೂಲಿ ಕೊಡೋದು ನಮ್ಮ ದಿನ ಈಗ ಗ್ರಾಮಸ್ಥರಿಗಿಲ್ರಿ, ಇವತ್ತಿಗೆ ಇಲ್ರಿ. ಬೇಕಾದ್ರೆ ನೀವು ಕೇಳ್ಕೊಂಬರ್ರಿ, ನಾನು ಮಾತಾಡಿದ ಸುಳ್ಳಾಗಿದ್ರೆ. ಈ ಹೊರ ರಾಜ್ಯದವ್ರಿಗೆ ಅವ್ರಿಗೆ 1000 ರೂಪಾಯಿ ತನಕ ಪೇಮೆಂಟ್ ಇದೆ ರೀ. ಆದ್ರೆ ನಮ್ಮ ಗ್ರಾಮಸ್ಥರಿಗೆ 400, 350, ಇನ್ನು 500 ತನಕ ಪೇಮೆಂಟ್ ಹೋಗೇ ಇಲ್ಲ, ಇಲ್ಲಿವರೆಗೂ ನೀವು ಬಂದಿಲ್ಲ ರೀ. ಈ ಫ್ಯಾಕ್ಟ್ರಿಯಾಗ ಎಷ್ಟು ವರ್ಷ ಆತ್ರಿ? 30 ವರ್ಷ ಹಾಕಂತು. ಇಲ್ಲಿವರೆಗೆ ನಮ್ಮ ಗ್ರಾಮಸ್ಥರಿಗೆ ಯಾವ ಅನುಕೂಲನೇ ಇಲ್ರಿ. ಆರೋಗ್ಯಕ್ಕೆ ನಾವು ಈಡಾಗಿ ಹೊರ್ತು, ಅನಾರೋಗ್ಯಕ್ಕೆ ಈಡಾಗಿ ಹೊರ್ತು ನಮ್ಮ ಹತ್ರ ಆರೋಗ್ಯನೇ ಇಲ್ಲ, ಭೂಮಿ ಇಲ್ಲ, ರೊಕ್ಕ ಇಲ್ಲ, ಏನಿಲ್ಲ ರೀ ಸರ್.
ನಾವು ಇವತ್ತು ಇಲ್ಲಿ ಹಲವಾರು ಕಾರ್ಖಾನೆಗಳು ಇದ್ದಾವೆ, ಅದರ ಬಗ್ಗೆ ನಾವು ಪ್ರಸ್ತಾಪ ಮಾಡ್ಬೇಕಂತೇಳಿ ಇವತ್ತು ನಿಮ್ಮಲ್ಲಿ ನಾನು ಅಂತ ಹಂಚ್ಕೋಬೇಕಂತಿದ್ದೆ. ಆ್ಯಕ್ಚುಲಿ ಏನಪ್ಪ ಅಂದರೆ, ನಮ್ಮ ಗಿಣಿಗೇರಿಯಲ್ಲಿ ಸರಿಯಾಗಿ ಈ ಫ್ಯಾಕ್ಟ್ರಿ ಇರೋದ್ರಿಂದ ಧೂಳ ಫುಲ್ಲಾಗಿ ಬರ್ತದೆ, ಧೂಳ ಬರ್ತದೆ. ಆಮೇಲೆ ಸರಿಯಾಗಿ ಗಿಡಗಳು ಹಾಕ್ರಿ ಅಂಥೇಳಿ ನಾವು ಹಲವಾರು ಬಾರಿ ಸನ್ಮಾನ್ಯ ಜಿಲ್ಲಾಧಿಕಾರಿಗೆ ಮತ್ತು ಜಿಲ್ಲಾ ಪಂಚಾಯತ್, ಜಿಲ್ಲಾ ತಾಲೂಕು ಮತ್ತು ಅರಣ್ಯ ಇಲಾಖೆ ಅವರಿಗೆ ಮನವಿ ಮಾಡಿದ್ರು ಕೂಡ ಒಂದು ವರ್ಷ ಆಯಿತು. ಗಿಡಗಳು ಹಾಕ್ರಿ ಅಂತೇಳಿ ನಾವು ಎಲ್ಲ ಅಧಿಕಾರಿಗಳಿಗೆ ನಾವು ಕೇಳ್ಕೊಂಡಿವಿ. ಆದ್ರೆ ಅವರು ಇವತ್ತಿಗೂ ಗಿಡಗಳು ಹಾಕಕ್ಕೆ ತಯಾರಿಲ್ಲ. ಆಮೇಲೆ ಇಲ್ಲಿ ಇದ್ದಂಥ ಸ್ಥಳೀಯರಿಗೆ ಧೂಳಲ್ಲಿದ್ದ ಡಸ್ಟ್ ಅಲರ್ಜಿ, ಕ್ಯಾನ್ಸರು ಅಂತ ಮುಂತಾದ ಕಾಯಿಲೆಗಳು ಬರ್ತಾ ಇದ್ದಾವೆ. ಆಮೇಲೆ ಏನಪ್ಪ ಅಂದ್ರೆ TB patient actually ಧೂಳಲ್ಲಿದ್ದ TB ಬರ್ತದೆ. ಮೊನ್ನೆ ನಾವು ಜಿಲ್ಲಾಧಿಕಾರಿ ಸಾಹೇಬರಿಗೂ ಎಲ್ಲರಿಗೂ ನಾವು ಒಂದು ಗಮನಕ್ಕೆ ತಂದ್ವಿ ಸೋಷಿಯಲ್ ಮೀಡಿಯಾದಲ್ಲಿ. ಏನಪ್ಪ ಅಂದರೆ ಇವತ್ತು TB patient ಧೂಳಲ್ಲಿದ್ದ ಬರೋದ್ರಿಂದ ನಮ್ಮ ಗಿಣಿಗೇರಿ ಬಡ ಕುಟುಂಬದವರು ಆ್ಯಕ್ಚುಲಿ ಅವರು ಆರ್ಥಿಕ ಪರಿಸ್ಥಿತಿಯಲ್ಲಿ ಇರೋರು, ಅವರಿಗೆ ದುಡಿಯೋಕ್ಕಾಗೋದಿಲ್ಲ. ಆ TB ಪೇಷಂಟ್ನವರಿಗೆ ಅವರಿಗೆ ಪೌಷ್ಟಿಕಾಹಾರ ಅವಶ್ಯಕತೆ ಭಾಳ ಇರುತ್ತದೆ. ಇಲ್ಲಿ ಹಲವಾರು ಫ್ಯಾಕ್ಟ್ರಿ ಇರೋದ್ರಿಂದ ಪೌಷ್ಟಿಕಾಹಾರ ಬೇಕಾಗತ್ತೆ. ಯಾಕಂದರೆ ಧೂಳಲ್ಲಿದ್ದ ಇದು TB ಕಾಯಿಲೆ ಬರೋದು, ಆಮೇಲೆ ಅಸ್ತಮ, ಕ್ಯಾನ್ಸರು ಇಂಥವೆಲ್ಲ ಕಾಯಿಲೆ. ಹಾಗಾಗಿ ನಾವು ಮೊನ್ನೆ ನಮ್ಮ ಶರಣುಗಡ್ಡಿ ಸಾಹೇಬರು, ನಾವು ನಾಗರಿಕ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ನಾವು ಮೊನ್ನೆ ಒಂದು ಹೋರಾಟ ಮಾಡಿದ್ದೀವಿ. ಇವತ್ತು ಏನು ಹೋರಾಟ ಅಂದರೆ, ಈ ಮೂರು ಫ್ಯಾಕ್ಟ್ರಿ ವಿರುದ್ಧ ಮೂರು ಫ್ಯಾಕ್ಟ್ರಿ ಅಂದರೆ ಸರಿಯಾಗಿ ಸ್ಕೂಲ್ ಮಕ್ಕಳಿಗೆ ತಪಾಸಣೆ ಮಾಡಿ, ಆಮೇಲೆ ಅಂಗನವಾಡಿ ಮಕ್ಕಳಿಗೆ ತಪಾಸಣೆ ಮಾಡಿ ಪ್ರತಿ ತಿಂಗಳ ಬಂದು ಗಿಣಿಗೇರಿ ಗ್ರಾಮ ಪಂಚಾಯತಿ ಬರುವ ಹಳ್ಳಿಗಳಿಗೆ, ಆಮೇಲೆ ಗಿಣಿಗೇರಿ ಆರೋಗ್ಯ ಕೇಂದ್ರದಲ್ಲಿ ಸರಿಯಾಗಿ ಡಾಕ್ಟರ್ ಇರೋದಿಲ್ಲ, ರಾತ್ರಿ ಟೈಮ್ ಯಾವ ಡಾಕ್ಟರ್ ಇರೋದಿಲ್ಲ. ಇಂಥ ಕಾಯಿಲೆಗಳು ಇಂಥ ಫ್ಯಾಕ್ಟ್ರಿ ಇದ್ದರೂ ಕೂಡ ರಾತ್ರಿ ಅಸ್ತಮಾ ಅಂತ ಡಸ್ಟ್ ಅಲರ್ಜಿ ಕ್ಯಾನ್ಸರ್ ಅಂತ ಕಾಯಿಲೆ ಬಂದರೆ ಕೊಪ್ಪಳಕ್ಕೆ ಓಡೋಗ್ಬೇಕು. ಏನು ಇದು ಎಲ್ಲ ಇದು ಏನಪ್ಪ ಅಂದರೆ ಆ್ಯಕ್ಷನ್ ಅದು ಇರೋ ಮಾಡೋದು ಯಾವ ಅಗತ್ಯ ವಸ್ತುಗಳು ಇಲ್ಲ ಗಿಣಿಗೇರಿ ಒಳಗೆ. ಇಲ್ಲ ಹಾಸ್ಪಿಟಲ್ ಸುಮಾರು ಕಲ್ಯಾಣಿ ಕುಂತು 20-30 ವರ್ಷ ಆಗಿ ಬಂತು, ಇವತ್ತಿಗೆ ಸರಿಯಾಗಿ ಡಾಕ್ಟ್ರ್ ಇರೋದಿಲ್ಲ ರಾತ್ರಿ ಟೈಮ್. ಮತ್ತೆ ಅಂದರೆ ಇಲ್ಲಿ ನಾವು ಗಿಡಗಳು ಹಾಕಿ ಅಂತ ಹಲವಾರು ಬಾರಿ ನಾವು ಮನವಿ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಆದರೆ ಪ್ರಯೋಜನ ಆಗ್ತಾ ಇಲ್ಲ. ಆಮೇಲೆ ಸಿಮೆಂಟ್ ಫ್ಯಾಕ್ಟ್ರಿ ಅರ್ಧ ಕಿಲೋಮೀಟ್ರ್ ಗಿಣಿಗೇರಿಲಿಂದ ಸಿಮೆಂಟ್ ಫ್ಯಾಕ್ಟ್ರಿ ಅರ್ಧ ಕಿಲೋಮೀಟ್ರ್ ಇರೋದ್ರಿಂದ ನಾವು ಅವ್ರ ಫ್ಯಾಕ್ಟ್ರಿ ಅವ್ರಿಗೆ ಏನು ಹೇಳ್ತಾ ಇದೀವಿ ಅಂದರೆ, ಧೂಳವನ್ನು ಕಡಿವಾಣ ಹಾಕ್ರಿ, ಸರಿಯಾದ ಗಿಣಿಗೇರಿಗೆ ವ್ಯವಸ್ಥೆ ಮಾಡಿ, ಆಮೇಲೆ ಗಿಣಿಗೇರಿ ಯಾವುದೇ ಥರ ತೊಂದರೆ ಆಗ್ಲಾರ್ದಂದು ನೋಡ್ಕೊಳ್ಳಿ ಅಂತೇಳಿ ನಾವು ಸಿಮೆಂಟ್ ಫ್ಯಾಕ್ಟ್ರಿ, ಕಲ್ಯಾಣಿ ಫ್ಯಾಕ್ಟ್ರಿ ಎಲ್ಲರಿಗೆ ನಾವು ಮನವಿ ಮಾಡಿದ್ದೀವಿ. ಸರಿಯಾಗಿ ನೀರಿನ ವ್ಯವಸ್ಥೆ ಆಯಿತು, ಯಾವುದೇ ಕಾರಣಕ್ಕೆ ಧೂಳ ಕಡಿವಾಣ ಹಾಕ್ರಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಕಲ್ಯಾಣಿ ಫ್ಯಾಕ್ಟ್ರಿ ಒಳಗೆ ಸುಮಾರು 20 ವರ್ಷ 15 ವರ್ಷ ಆಯ್ತು ಕಾಂಟ್ರಾಕ್ಟರ್ ಕಡೆ ಕೆಲಸ ಮಾಡಿದಂಥ ಸ್ಥಳೀಯರಿಗೆ ಇವತ್ತಾಗಿ ಕಾಮಿ ಕೆಲಸ ಕೊಟ್ಟಿಲ್ಲ. 13,000 12,000 ರೂಪಾಯಿದಾಗ ಕೆಲಸ ಮಾಡ್ತಾ ಇದ್ದಾರೆ ಇವತ್ತಿಗೆ. ಅದು ಕೆಲವೊಬ್ರು ಹೇಳ್ತಾರೆ, ನಿಮ್ಮ ಸ್ಥಳೀಯರಿಗೆ 15,000 ಉದ್ಯೋಗ ಎಲ್ಲಿ ಕೊಡ್ತಾ ಇದ್ದಾರೆ, ಬನ್ನಿ ನಾನು ಪ್ರಶ್ನೆ ಮಾಡ್ತೀನಿ ಸ್ವಾಮಿ, ನಿಮಗೆ ಯಾರಿಗೆ ಕೊಟ್ಟಿರ್ ಬರ್ರಿ ಪ್ರಶ್ನೆ ಮಾಡ್ತೀನಿ. ಇವತ್ತು ಸಿಮೆಂಟ್ ಫ್ಯಾಕ್ಟ್ರಿ ಒಳಗೆ ಭೂಮಿ ಕೊಟ್ಟವರಿಗೆ ಇವತ್ತು 13,000 ಕೆಲಸ ಮಾಡ್ತಾ ಇದ್ದಾರೆ ಕಾಂಟ್ರಾಕ್ಟರ್ ಬೇಸಿಗೆ ಒಳಗೆ. ಅವ್ರಿಗೆ ಇವತ್ತಿಗೆ ಪರ್ಮನೆಂಟ್ ಮಾಡ್ಕೊಂಡಿಲ್ಲ. ಬೇರೆ ಬೇರೆ ರಾಜ್ಯದವ್ರಿಗೆ ಬಂದು ಪರ್ಮನೆಂಟ್ ಮಾಡ್ಕೊಂಡಾರೆ. ಅವ್ರಿಗೆ 60-1 ಲಕ್ಷ ಪೇಮೆಂಟ್ ಇದೆ. ಈ ಸ್ಥಳೀಯರಿಗಿಲ್ಲ. ಧೂಳ ಕುಡಿಯೋರು ನಾವು, ಹಾಳಾಗೋದು ನಾವು, ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ, ಇದ್ರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲಲ್ಲ. ಹಾಗಾಗಿ ನಮ್ಮ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಇವೆಲ್ಲವನ್ನು ಸವಲತ್ತು ಮಾಡ್ಬೇಕು. ಈ ಮೂರು ಫ್ಯಾಕ್ಟ್ರಿ ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ.
ಇಲ್ಲಿ ಸುತ್ತಮುತ್ತ ಫ್ಯಾಕ್ಟ್ರಿಗಳದಾವೆ, ಅದ್ರ ತಕ್ಕಂತೆ ಇದರ ವ್ಯವಸ್ಥೆಗಳಿಲ್ಲ. ಇಲ್ಲಿ ಒಂದು 25 ಹಳ್ಳಿಗಳು ಕವರ್ ಆಗ್ತವ, ಅದ್ರ ತಕ್ಕಂಗೆ ಇಲ್ಲಿ ದವಾಖಾನೆ ಇಲ್ಲ. ಸಣ್ಣ ದವಾಖಾನೆ ಐತಿ, ಅದ್ರಾಗ ರಾತ್ರಿ ಹೋದ್ರೆ ಡಾಕ್ಟರ್ ಸಿಗೋದಿಲ್ಲ, ಬರೀ ನರ್ಸ್ಗಳು ಇರ್ತಾರೆ. ಹಾಗಾಗಿ ಆದಷ್ಟು ಈ ದವಾಖಾನೆ ಇಂಪ್ರೂವ್ ಮಾಡಬೇಕು. ಮತ್ತು ಏನೈತೆ, ನಾವು ಇಲ್ಲಿ ಕಾರ್ಖಾನೆ ಆಗ್ಬೇಕಂತೇನಿಲ್ಲ, ಕಾರ್ಖಾನೆ ಆಗೋದ್ರಿಂದ ಇದು ಉದ್ಯೋಗ ಅಭಿವೃದ್ಧಿ ಆಗ್ತತೆ. ಆದರೆ ಕಾರ್ಖಾನೆ ಮಾಡಿ ಅದ್ರ ತಕ್ಕಂಗ ಗಿಡಗಳು, ಪ್ರತಿಯೊಂದು ಮನೆಗಳು ಗಿಡಗಳಿವು, ಮತ್ತು ರೋಡ್ ರಸ್ತೆ ಬದಿಯಲ್ಲಿ ಗಿಡಗಳು ಹಾಕ್ಬೇಕು. ಒಟ್ಟು ಇಲ್ಲಿ ಹಸಿರೀಕರಣ ಮಾಡಬೇಕು. ಅದರಿಂದ ಸ್ವಲ್ಪ ಆದಷ್ಟು ನಮಗೆ ಇದು ವಾತಾವರಣ ಕಲುಷಿತ ಆಗೋದನ್ನು ತಡೆಗಟ್ಟಬಹುದು. ಮತ್ತೇನಂದ್ರೆ, ಈಗ ನಾವು ಚಿಮ್ನಿ ಇದಾವೆ, ಚಿಮ್ನಿಗಳು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಸ್ವಲ್ಪ ಹೈಟ್ನಲ್ಲಿ ಮಾಡಿ ಮತ್ತು ಅದನ್ನ ಸಂಸ್ಕರಿಸಿ ಬಿಡ್ಬೇಕು. ಈ ನೀರು ಹೊರಗಡೆ ಬಿಡ್ತಾರ, ನೀರು ಅದು ಕಲುಷಿತ ನೀರು ಅದು ಕೆರೆಗಳಿಗೆ ತುಂಬೋದು, ಮತ್ತೆ ತುಂಗಭದ್ರಾ ನದಿಗೆ ಸೇರ್ತತೆ. ಹಂಗಾಗಿ ಆ ನೀರನ್ನ ಸಂಸ್ಕರಣೆ ಮಾಡಿ ಫಿಲ್ಟರ್ ಮಾಡಿ ಬಿಡ್ಬೇಕಂತೇಳಿ ಈ ಮೂಲಕ ತಿಳಿಸುತ್ತೇನೆ. ಮತ್ತು ಇದರಿಂದ ಸಿಕ್ಕಾಪಟ್ಟೆ ಸಣ್ಣ ಮಕ್ಕಳಿಗೆ ಅಸ್ತಮ ರೋಗಗಳು ಬರ್ತಾವ, ದಮ್ಮು ಕೆಮ್ಮು. ಆಲ್ರೆಡಿ ನಮ್ಗೆ ಆಲ್ರೆಡಿ ಕೆಮ್ಮು ಅದರಲ್ಲೇ ಜೀವನ ಮಾಡಕತ್ತೀವಿ ನಾವು. ಆದಷ್ಟು ಧೂಳು ಮುಕ್ತ ಪ್ರದೇಶ ಮಾಡ್ಬೇಕಂತೇಳಿ ಈ ಮೂಲಕ ನಾನು ತಿಳಿಸ್ತೇನೆ. ಮತ್ತು 24ರಂದು ನಡೆಯುವ ಈ ಪ್ರತಿಭಟನೆಗೆ ಕವಿಶ್ರೀ ಅವರ ನೇತೃತ್ವದಲ್ಲಿ ಎಲ್ಲರೂ ಭಾಗವಹಿಸಬೇಕು.
ವಾಯು ಮಾಲಿನ್ಯದಿಂದ ಇಂದು ಜನರ ಮೇಲೆ ಆಗುತ್ತಿರುವಂಥ ದುಷ್ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳುವ ಜರೂರಿ ಕಾಲಘಟ್ಟ ಇದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಈ ಜಾಗತೀಕರಣದ ಒಂದು ಭರಾಟೆಯಲ್ಲಿ ನಾವು ಒಂದು ಪರಿಸರದ ಒಂದು ಕಾಳಜಿ ಬಿಟ್ಟು ಬರೀ ಕಾರ್ಖಾನೆ ಇಂಥವುಗಳನ್ನು ಪ್ರಾರಂಭ ಮಾಡ್ಕೊಂತ ಹೋಗ್ತಾ ಇದ್ದೀವಿ. ಇದರ ಜೊತೆಗೆ ಆ ಕಾರ್ಖಾನೆಗಳಿಂದ ಆಗ್ತಕ್ಕಂತಹ ದುಷ್ಪರಿಣಾಮಗಳು, ವಾಯು ಮಾಲಿನ್ಯ, ಅದು ಶರೀರದ ಮೇಲೆ, ಆರೋಗ್ಯದ ಮೇಲೆ ಯಾವ್ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ನಾವು ಈ ಟೈಮ್ನಲ್ಲಿ ಎಲ್ಲರಿಗೂ ತಿಳಿಸುವಂತಹ ಒಂದು ಸಂದರ್ಭ ಇದೆ ಅಂತ ಅನ್ಸುತ್ತೆ. ಕೊಪ್ಪಳದ ಸುತ್ತಮುತ್ತ ಈಗಾಗಲೇ 30 ಸ್ಪಾಂಜ್ ಐರನ್ ಸ್ಟೀಲ್ ಘಟಕಗಳದಾವ. ಅದೇ ರೀತಿಯಾಗಿ 170 ವಿವಿಧ ಕೈಗಾರಿಕಾ ಕೇಂದ್ರಗಳಲ್ಲಿದ್ದಾವೆ. ಹಾಗಾಗಿ ಕೊಪ್ಪಳ ಈಗಾಗಲೇ ಕೂಡ ಉಸಿರಾಡಲು ಯೋಗ್ಯವಲ್ಲದ ಗಾಳಿಯನ್ನು ಉಸಿರಾಡಲು ಯೋಗ್ಯವಲ್ಲದ ಗಾಳಿ ಅಂತಂದು ಈ ಒಂದು 10 ಸಿಟಿಗಳನ್ನ ಗೌರ್ಮೆಂಟ್ ಆಫ್ ಕರ್ನಾಟಕ ಇದು ಮಾಡಿದೆ. ಅದರಲ್ಲಿ ಕೊಪ್ಪಳಕ್ಕ 5ನೇ ಸ್ಥಾನ ಸಿಕ್ಕಿದೆ. ಈಗಾಗಲೇ ಕೊಪ್ಪಳ ಕೂಡ ಉಸಿರಾಡಲು ಯೋಗ್ಯವಲ್ಲದ ಗಾಳಿಯನ್ನು ಹೊಂದಿದೆ. ಇಂಥ ಒಂದು ಸಂದರ್ಭದಲ್ಲಿ ಮತ್ತೆ ಕೊಪ್ಪಳದಲ್ಲಿ ಒಂದು ಅಣುಸ್ಥಾವರ ಸ್ಥಾಪನೆ, ಬಲ್ಡೋಟಾದಂತಹ ಬೃಹತ್ ಉಕ್ಕಿನ ಕಾರ್ಖಾನೆ ಪ್ರಾರಂಭ ಮಾಡುವುದು, ಇದರಿಂದ ಜನರ ಆರೋಗ್ಯದ ಮೇಲೆ ಅತ್ಯಂತ ದುಷ್ಪರಿಣಾಮ ಬೀರುತ್ತೆ ಅಂತ ನಾನು ಹೇಳಲು ಬಯಸ್ತೀನಿ. ಅದೇ ರೀತಿಯಾಗಿ WHO ಒಂದು ವರದಿ ಕೊಟ್ಟಿದೆ. ಏನ್ ಕೊಟ್ಟಿದೆ ಏನಪ್ಪ ಅಂತಂದ್ರೆ, ಈ ವಾಯು ಮಾಲಿನ್ಯದಿಂದ ಒಬ್ಬ ವ್ಯಕ್ತಿಯ ಸರಾಸರಿ 5 ವರ್ಷದಷ್ಟು ಆಯುಷ್ಯ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅಂತ WHO ಒಂದು ವರದಿ ನೀಡಿದೆ. ಹಾಗಾಗಿ ಇಂಥ ಸಂದರ್ಭಗಳಲ್ಲಿ ನಾವು ಎಚ್ಚೆತ್ತುಕೊಂಡು ಇಂಥ ಬೃಹತ್ ಉದ್ಯಮಗಳ ಕಾರ್ಖಾನೆಗಳನ್ನು ಊರಿನಿಂದ ದೂರ ಇಡುವಂತ ಒಂದು ಪ್ರಯತ್ನ ಮಾಡೋಣ. ನಾವ್ಯಾರೂ ಕೂಡ ಕೈಗಾರಿಕಾ ವಿರೋಧಿಗಳಲ್ಲ, ಆದ್ರೆ ಇದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನು ನಾವು ತಿಳಿದುಕೊಂಡು ತಿಳಿಸಿ ಅದನ್ನ ನಾವು ಬೇರೆ ಊರಿನ ಹೊರಗೆ ಇಟ್ಟು ಅಲ್ಲಿಂದ ಅವ್ರು ಏನ್ ತಮ್ಗೆ ಬೇಕಾದ್ನೆಲ್ಲ ಮಾಡ್ಕೊಳ್ಳಿ, ಆದ್ರೆ ಅದರಿಂದ ನಮ್ಗೆ ಜನಗಳ ಮೇಲೆ ಆಗ್ತಕ್ಕಂಥ ಒಂದು ಪರಿಣಾಮ ಏನೈತಲ್ಲ ಅದು ಮಾತ್ರ ಬಹಳ ದುಷ್ಪರಿಣಾಮ ಬೀರುತ್ತೆ. ಅದೇ ರೀತಿಯಾಗಿ ವಾಯು ಮಾಲಿನ್ಯದಿಂದ ಇನ್ನೊಂದು ಭಯಂಕರ ಸುದ್ದಿ ಏನನ್ನಪ್ಪ ಅಂತಂದ್ರೆ, ವಾಯು ಮಾಲಿನ್ಯದಿಂದ ವಾರ್ಷಿಕ ಸರಾಸರಿ ಸಾವು ಮಕ್ಕಳಲ್ಲಿ 5 ವರ್ಷಕ್ಕಿಂತ ಕಡಿಮೆ ಮಕ್ಕಳಲ್ಲಿ ಸರಾಸರಿ ಸಾವು ಎಷ್ಟು ಕಂಡು ಬರುತ್ತೆ ಅಂದ್ರೆ 27% ಸಾವು ಕಂಡು ಬರುತ್ತೆ. ಆ 27% ಸಾವು ನಿಮೋನಿಯಾದಿಂದ ಕಂಡು ಬರುತ್ತೆ ಮಕ್ಕಳಲ್ಲಿ. ಆ ನಿಮೋನಿಯಾಕ್ಕೆ ಮುಖ್ಯ ಕಾರಣ ಯಾವ್ದನ್ನಪ್ಪ ಅಂದ್ರೆ ವಾಯು ಮಾಲಿನ್ಯ ಅಂತ WHO ಅಂತಲ್ಲಿ ಹೇಳ್ತದ. ಇಷ್ಟೆಲ್ಲ ನಮಗೆ ಒಂದು ಆ ಕಾರ್ಖಾನೆಗಳಿಂದ ಬರುವ ಹೊಗೆಯಿಂದ ಅಲ್ಲಿಂದ ಬರ್ತಕ್ಕಂಥ ಮಾಲಿನ್ಯದಿಂದ ಇಷ್ಟೆಲ್ಲ ನಮ್ಗ ಆರೋಗ್ಯದ ಮೇಲೆ ಪ್ರಭಾವ ಬೀರ್ತಾ ಇದೆ, ಅದು ಒಂದು ರೀತಿಯಾಗಿ ದುಷ್ಪರಿಣಾಮ ಆಗ್ತಾ ಇದೆ ಅನ್ನೋ ಕೂಡ ಸರ್ಕಾರಗಳಿಂದ ಹೆಜ್ಜೆಗಳನ್ನು ಯಾಕಿಡ್ತವೆ ಅನ್ನೋದು ನಿಜವಾಗ್ಲೂ ಒಂದು ಸೋಜಿಗದ ಸಂಗತಿಯೇ ಹೌದು. ಆ ಕಾರ್ಖಾನೆಗಳ ಮಾಲಿನ್ಯ ಏನಿದೆಯಲ್ಲ ಅದೆಲ್ಲದೂ ನದಿಗೆ ಬಿಡ್ತಾ ಇದ್ದಾರೆ. ಆ ನದಿಗೆ ಬಿಡೋದ್ರಿಂದ ಅಲ್ಲಿರತಕ್ಕಂಥ ಜಲಚರಗಳು ಸಾವನ್ನು ಅನುಭವಿಸ್ತಾ ಇದ್ದಾವೆ. ಅದೇ ರೀತಿಯಾಗಿ ಆ ಒಂದು ಧೂಳಿನಿಂದ, ಕಾರ್ಖಾನೆಗಳ ಧೂಳಿನಿಂದ ಹೊಲದ ಮೇಲೆ, ಹೊಲದ ಮಣ್ಣಲ್ಲಿ ಅದು ಬಿದ್ದು ಆ ಹೊಲ ತನ್ನ ಫಲವತ್ತತೆ ಕಳೆದುಕೊಳ್ತಾ ಇದೆ, ಭೂಮಿ ಬರಡಾಗ್ತಾ ಇದ್ದಾವೆ. ಇಷ್ಟೆಲ್ಲ ದುಷ್ಪರಿಣಾಮಗಳು ದೊಡ್ಡ ದೊಡ್ಡ ಕಾರ್ಖಾನೆಗಳಿಂದ ಆಗ್ತಾ ಇದ್ದಾವೆ ಅಂದಾಗೆ ಕೊಪ್ಪಳದಿಂದ ಬರೀ 5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಇಂಥ ಬೃಹತ್ ಒಂದು ಕೈಗಾರಿಕಾ ಒಂದು ಕಾರ್ಖಾನೆಯನ್ನು ಸ್ಥಾಪಿಸ್ತಾ ಇದ್ದಾರೆ. ಇದನ್ನು ನಾವು ನಿಜವಾಗ್ಲೂ ವಿರೋಧಿಸಲೇಬೇಕಾಗಿದೆ. ಇನ್ನೊಂದು ಒಂದು ದೊಡ್ಡ ಮುಖ್ಯವಾದ ಇನ್ನೊಂದು ಸಂಗತಿ ಏನನ್ನಪ್ಪ ಅಂತಂದ್ರೆ, ಈ ಕಾರ್ಖಾನೆಗಳಿಂದ ಸೂಸುವಂತ ಹೊಗೆಯಿಂದ ಸಂತಾನೋತ್ಪತ್ತಿ ಕೂಡ ಯೋಗ್ಯವಾಗಲಾರ್ದಂತ ಒಂದು, ಅಂದ್ರೆ ಆ ಒಂದು ಬಂಜೆತನ ಆಯ್ತು, ಇಲ್ಲಾಂದ್ರೆ ಗಂಡ್ಮಕ್ಳಲ್ಲಿ ಆ ಸ್ಪರ್ಮ್ ವೀರ್ಯಾಣುಗಳು ಕೂಡ ಕಡಿಮೆ ಆಗೋದು, ಇಷ್ಟೆಲ್ಲ ಕಾರಣಗಳು ಈ ವಾಯು ಮಾಲಿನ್ಯದಿಂದ ಆಗ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಕೊಪ್ಪಳದ ಒಂದು ಅನ್ನಪ್ಪ ಅಂದ್ರೆ ಈ ಬಲ್ಡೋಟಾ ಕಂಪ್ನಿಯ ಮತ್ತು ಈ ಅನುಸ್ಥಾವರ ಸ್ಥಾಪನೆಗೆ ಸಲುವಾಗಿ ಏನ್ ಕೊಪ್ಪಳ ಬಂದ್ ಇದು ಮಾಡ್ತಾ ಇದ್ದಾರಲ್ಲ, ಅದಕ್ಕೆಲ್ಲರೂ ಕೂಡ ನಾವು ಒಗ್ಗಟ್ಟಿನಿಂದ ನಾವೆಲ್ಲ ಅದಕ್ಕೆ ಬೆಂಬಲ ಸೂಚಿಸೋಣ ಅಂತ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.